ನಮಸ್ಕಾರ, ಮಾರ್ಗದರ್ಶಿ ಕೋಚಿಂಗ್ ಯೂಟ್ಯೂಬ್ ಚಾನಲ್ ಎಲ್ರಿಗೂ ಸ್ವಾಗತ. ನಾನು ಇವತ್ತು ಯಾವ್ದು ಬಗ್ಗೆ ಕ್ಲಾಸ್ ಕೊಡ್ತೀನಪ್ಪ ಅಂದ್ರೆ ಪ್ರಚಲಿತ ವಿದ್ಯಮಾನ, ಸೊ ಕರೆಂಟ್ ಅಫೇರ್ಸ್ ಬಗ್ಗೆ ಕ್ಲಾಸ್ ಏನಪ್ಪಾ ಅಂತ ಮಾಡ್ತೇನಂತೆ. ಸೊ ಪ್ರಚಲಿತ ವಿದ್ಯಮಾನ ಬಹಳಷ್ಟು ಎಕ್ಸಾಮ್ ಏನಪ್ಪ ಬರ್ತವೆ, village account, P D O, K S ಎಲ್ಲ ಎಕ್ಸಾಮ್ ಬರ್ತವೆ. ಸೊ ಹಾಗಾದ್ರೆ ನಾನು ಪ್ರಚಲಿತ ವಿದ್ಯಮಾನವನ್ನ ಯಾವ ರೆಫರ್ ಮಾಡಿ ಹೇಳ್ತಾ ಇದ್ದೀನಪ್ಪ ಅಂದ್ರೆ Prajavani, G K Today, Deccan Herald ಇವುಗಳನ್ನ ರೆಫರ್ ಮಾಡಿ ಕ್ಲಾಸ್ ಏನಪ್ಪ ಹೇಳ್ತಾ ಇದ್ದೇನೆ. ಸೊ ಇವತ್ತು ಯಾವ್ದಪ್ಪ ಅಂದ್ರ ನೋಡಿ, ಯು ಪಿ ಎಸ್ ಸಿ ಅಧ್ಯಕ್ಷರಾಗಿ ಪ್ರೀತಿ ಸುದಾನ್ ನೇಮಕ. ಯು ಪಿ ಎಸ್ ಸಿ ಅಧ್ಯಕ್ಷರಾಗಿ ಪ್ರೀತಿ ಸುದಾನ್ ನೇಮಕ. ಹಾಗಾದ್ರೆ ಇದು ಯಾವ ಟಾಪಿಕ್ ಅಲ್ಲಿ ಬರ್ತದಪ್ಪ ಅಂದ್ರೆ ನೇಮಕ ಅಂದ್ರೆ ಆಯ್ಕೆ ಮತ್ತು ನೇಮಕಾತಿ ಟಾಪಿಕ್ ಅಲ್ಲಿ. ಅಂದ್ರೆ ಆಯ್ಕೆ ಮತ್ತು ನೇಮಕಾತಿ ಮೂರು ಪ್ರಕಾರ ಬರ್ತವೆ, ರಾಜ್ಯ ಆಯ್ಕೆ ನೇಮಕಾತಿ, ರಾಷ್ಟ್ರೀಯ ಆಯ್ಕೆ ನೇಮಕಾತಿ, ಅಂತಾರಾಷ್ಟ್ರೀಯ ಆಯ್ಕೆ ನೇಮಕಾತಿ. ಇದು ಯಾವ ಸುದ್ದಿಯಲ್ಲಿ? ರಾಷ್ಟ್ರೀಯ ನೇಮಕ ಅಂದ್ರೆ ರಾಷ್ಟ್ರೀಯ ಆಯ್ಕೆ ಮತ್ತು ನೇಮಕಾತಿಯಲ್ಲಿ ಬರ್ತದೆ. ಹಾಗಾದ್ರ ಯು ಪಿ ಎಸ್ ಸಿ ಅಧ್ಯಕ್ಷರಾಗಿ ಪ್ರೀತಿ ಸುದಾನ್ ನೇಮಕ ಆಗಿದ್ದಾರೆ. ಹಾಗಾದ್ರ ಯು ಪಿ ಎಸ್ ಸಿ ಕೇಳ್ತಾನೆ, ಯು ಪಿ ಎಸ್ ಅಂದ್ರೆ ಏನಪ್ಪಾ? ಕೇಂದ್ರ ಲೋಕಸೇವಾ ಆಯೋಗ ಅಂತ ಕರಿತೀವಿ. ಅದು ಇಂಗ್ಲಿಷ್ ಅಂತಾರೆ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಸ್ಲೈಡ್ ನೋಡೋಣ್ರಿ. ಮಾಜಿ ಕೇಂದ್ರ ಆರೋಗ್ಯ ಕಾರ್ಯದರ್ಶಿ ಪ್ರೀತಿ ಸುದಾನ್ ಅವರು ಯು ಪಿ ಎಸ್ ಸಿ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಹಾಗೆ ಇವ್ರು ಬರಕಿಂತ ಪೂರ್ವದಲ್ಲಿ ಇವ್ರು ಯಾವ್ದಕ್ಕೊಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರಪ್ಪ ಅಂದ್ರೆ ನೋಡಿ, ಕೇಂದ್ರ ಆರೋಗ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ರು. ಇವಾಗ ಏನಾಗಿದ್ದಾರೆ? ಯು ಪಿ ಎಸ್ ಸಿ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ನೆಕ್ಸ್ಟ್, ಈ ಹಿಂದೆ ರಾಜೀನಾಮೆ ನೀಡಿದ ಮನೋಜ್ ಸೋನಿ ಅವರ ನಂತರ ತೆರವಾದ ಸ್ಥಾನಕ್ಕೆ ಇವರನ್ನು ನೇಮಿಸಲಾಗಿದೆ. ಅಂದ್ರೆ ಇವ್ರಿಗೊಂದು ಬಿಫೋರ್ ಯಾರಿದ್ದಾರಪ್ಪ ಅಂದ್ರ ಯು ಪಿ ಎಸ್ ಸಿ ಅಧ್ಯಕ್ಷ ಮೊದಲು ಯಾರಿದ್ದಾರಪ್ಪ ಅಂದ್ರೆ ಮನೋಜ್ ಸೋನಿ ಇದ್ದಾರೆ. ಮನೋಜ್ ಸೋನಿ ಅವ್ರ ನಂತರ, ಅವ್ರ ರಾಜೀನಾಮೆ ನಂತರ ಯಾರಿದ್ದಾರೆ ಪ್ರಸ್ತುತ ಅಂತಂದ್ರೆ ನೋಡಿ, ಪ್ರೀತಿ ಸುದಾನ್ ಏನಪ್ಪಾ ಅಂದ್ರೆ ಯು ಪಿ ಎಸ್ ಸಿ ಅಧ್ಯಕ್ಷರಾಗಿದ್ದಾರೆ. ಓಕೆ, ಹಾಗಾದ್ರೆ ಯು ಪಿ ಎಸ್ ಸಿ ತಕ್ಷಣ ಕ್ವಶನ್ ಕೇಳ್ತಾನ್ರಿ, ಕೇಂದ್ರ ಲೋಕಸೇವಾ ಆಯೋಗ ಅಂತ ಕರಿತೀವಿ. ಯಾವ್ದ್ರಿ? ಕೇಂದ್ರ ಲೋಕಸೇವಾ ಆಯೋಗ ಅಥವಾ ಯು ಪಿ ಎಸ್ ಸಿ. ಇದ್ರ ಬಗ್ಗೆ ಸ್ವಲ್ಪ ಕ್ವಶನ್ಸ್ ಏನಪ್ಪಾ ಅಂದ್ರೆ ರೈಸ್ ಮಾಡ್ತಾನೆ ನೋಡಿ. ಕೇಂದ್ರ ಲೋಕಸೇವಾ ಆಯೋಗ ಏನೇನ್ ಕೆಲಸ ಮಾಡ್ತದೆ ನೋಡಿ. ಇದು ಅಖಿಲ ಭಾರತ ಸೇವೆ ಹಾಗೂ ಕೇಂದ್ರ ಸೇವೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನು ನೇಮಕ ಮಾಡುವ ಸಂಸ್ಥೆಯಾಗಿದೆ. ಅಂದ್ರೆ ಅಖಿಲ ಭಾರತ ಸೇವೆ ಅಂದ್ರೆ ಅಖಿಲ ಭಾರತ ಸೇವೆ ಅಂದ್ರೆ I A S, I P S, I F S ಈ ಸೇವೆ ಅಂದ್ರೆ ಅಖಿಲ ಭಾರತ ಸೇವೆ ಆಗಿರ್ತವೆ. ಇವಕ್ಕ ಮತ್ತೆ ಕೇಂದ್ರ ಸೇವೆಗಳಿಗೆ ಅರ್ಹ ಅಭ್ಯರ್ಥಿಗಳನ್ನು ನೇಮಕ ಮಾಡುವ ಸಂಸ್ಥೆಯಾಗಿದೆ. ನೆಕ್ಸ್ಟ್, ಸಂವಿಧಾನದ ಮುನ್ನೂರ ಹದಿನೈದನೇ ವಿಧಿಯು ಕೇಂದ್ರ ಲೋಕಸೇವಾ ರಚನೆ ಬಗ್ಗೆ ಅವಕಾಶ ನೀಡಿದೆ. ಅಂದ್ರೆ ಮುನ್ನೂರ ಹದಿನೈದನೇ ವಿಧಿ ಯು ಪಿ ಎಸ್ ಸಿ ಬಗ್ಗೆ ಹೇಳ್ತದ. ನೆಕ್ಸ್ಟ್ ಸ್ಲೈಡ್ ನೋಡ್ರಿ. ನೆಕ್ಸ್ಟ್ ಕ್ಲಾಸ್, ನೆಕ್ಸ್ಟ್ ಇದರಲ್ಲಿ ನೋಡಿ, ಸಂವಿಧಾನದ ಭಾಗ ಹದಿನಾಲ್ಕು ಆರ್ಟಿಕಲ್ ಮುನ್ನೂರ ಹದಿನೈದರಿಂದ ಆರ್ಟಿಕಲ್ ಮುನ್ನೂರ ಇಪ್ಪತ್ತ್ ಮೂರು ಯು ಪಿ ಎಸ್ ಸಿ ಬಗ್ಗೆ ಮಾಹಿತಿ ಕೊಡ್ತದೆ. ನೆಕ್ಸ್ಟ್ ಸಂಯೋಜನೆ, ಇದು ಏನು ಒಳಗೊಂಡಿರ್ತದೆ, ಯಾವ ಕಮಿಟಿ ಒಳಗೊಂಡಿರ್ತದೆ ನೋಡಿ. ಸಂಯೋಜನೆ ನೋಡಿ, ಸಾಮಾನ್ಯವಾಗಿ ಅಧ್ಯಕ್ಷನ ಒಳಗೊಂಡ ಹನ್ನೊಂದು ಮಂದಿ ಸದಸ್ಯರನ್ನು ಹೊಂದಿರುತ್ತದೆ. ಒಬ್ಬ ಅಧ್ಯಕ್ಷರು, ಹತ್ತು ಜನ ಸದಸ್ಯರು, ಸುಮಾರು ಎಷ್ಟಪ್ಪ ಅಂದ್ರೆ ಹನ್ನೊಂದು ಜನ ಏನಪ್ಪಾ ಅಂದ್ರ ಈ ಯು ಪಿ ಎಸ್ ಸಿ ಅಂದ್ರೆ ಈ ಕಮಿಟಿಯಲ್ಲಿ ಏನಪ್ಪಾ ಅಂದ್ರೆ ಈ ಸಂಯೋಜನೆಯಲ್ಲಿ ಒಳಗೊಂಡಿರ್ತಾರೆ. ನೆಕ್ಸ್ಟ್ ನೋಡಿ, ಅಧ್ಯಕ್ಷರು ಮತ್ತು ಇತರ ಸದಸ್ಯರ ಸಂಖ್ಯೆಯನ್ನು ಭಾರತ ರಾಷ್ಟ್ರಪತಿಗಳು ನಿರ್ಧರಿಸುತ್ತಾರೆ. ಅಂದ್ರ ಅಧ್ಯಕ್ಷರ ಎಷ್ಟಿರ್ಬೇಕಂದ್ರ ರಾಷ್ಟ್ರಪತಿ ಏನಪ್ಪಾ ಅಂದ್ರ ಗುರುತಿಸ್ತಾರ.
ನೇಮಕಾತಿ, ಇವ್ರನ್ನ ಯಾರು ನೇಮಕ ಮಾಡ್ತಾರ ನೋಡಿ, ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಕೇಂದ್ರ ಸಚಿವ ಸಂಪುಟ ಸಲಹೆ ಮೇರೆಗೆ ರಾಷ್ಟ್ರಪತಿ ನೇಮಿಸುತ್ತಾರೆ. ಸೊ ಆಲ್ಮೋಸ್ಟ್ ನೋಡಿ, ಕೇಂದ್ರದ ಅತ್ಯು ಅತ್ಯುನ್ನತ ಹುದ್ದೆಗಳು ಇರ್ತಾವಲ್ರಿ, ರಾಷ್ಟ್ರಪತಿ ನೇಮಕ ಮಾಡ್ತಾರೆ. ಈ ಲೋಕಪಾಲ್ ಅಧ್ಯಕ್ಷರಾಗಿರ್ಬೋದು, ಕೇಂದ್ರ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ಬೋದು, ಅದು ಸುಪ್ರೀಂ ಕೋರ್ಟ್ ನಾಗ ಯಾವುದೇ ಆಗ್ಲಿ ಕೆಲವು ಕೇಂದ್ರ ಉನ್ನತ ಹುದ್ದೆಗಳನ್ನ ಈ ರಾಷ್ಟ್ರಪತಿ ನೇಮಿಸುತ್ತಾರೆ. ಅದೇ ರೀತಿ ಯು ಪಿ ಎಸ್ ಸಿ ಅಧ್ಯಕ್ಷರನ್ನು ಸದಸ್ಯರು ಕೂಡ ರಾಷ್ಟ್ರಪತಿ ಏನಪ್ಪಾ ಅಂದ್ರೆ ನೇಮಿಸ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಆಯೋಗದ ಸದಸ್ಯರು ಆರು ವರ್ಷಗಳ ಕಾಲ ಅಥವಾ ಅರವತ್ತೈದು ವರ್ಷ ತುಂಬುವವರೆಗೆ ಅಧಿಕಾರದಲ್ಲಿರುತ್ತಾರೆ. ಅಂದ್ರೆ ಅಧಿಕಾರಾವಧಿ ಕೇಳ್ತಾರೆ ನೋಡಿ, ಇವರು ಅಧಿಕಾರಾವಧಿ, ಅಧಿಕಾರದ ಆಯೋಗದ ಸದಸ್ಯರು ಆರು ವರ್ಷಗಳ ಕಾಲ ಅಥವಾ ಅರವತ್ತೈದು ವರ್ಷಗಳ ತುಂಬುವವರೆಗೆ ಅಧಿಕಾರದಲ್ಲಿರುತ್ತಾರೆ. ಅಂದ್ರೆ ಅದಕ್ಕೆ ಎರಡರಲ್ಲಿ ಯಾವ್ದು ಫಸ್ಟ್ ಬರ್ತೋ ಅದಾಗಿರ್ತದೆ. ಆರು ವರ್ಷ ಅಥವಾ ಅರವತ್ತೈದು ವರ್ಷ, ಆರು ವರ್ಷ ಅಥವಾ ಅರವತ್ತೈದು ವರ್ಷ, ಎರಡರಲ್ಲಿ ಯಾವ್ದು ಮೊದಲು ಬರ್ತೋ ಅದಾಗಿರ್ತದೆ. ಓಕೆ, ನೆಕ್ಸ್ಟ್ ನೋಡಿ. ಓಕೆ, ಹಾಗಾದ್ರೆ ರಾಜೀನಾಮೆ, ರಾಜೀನಾಮೆ ಬಗ್ಗೆ ಮಾಹಿತಿ ನೋಡ್ರಿ. ರಾಜೀನಾಮೆ, ಭಾರತ ರಾಷ್ಟ್ರಪತಿಗಳಿಗೆ ಪತ್ರ ಬರೆದು ರಾಜೀನಾಮೆ ನೀಡಬಹುದು. ಅದು ಯು ಪಿ ಸಿ ಅಧ್ಯಕ್ಷರು ರಾಜೀನಾಮೆ ಹೆಂಗ್ ಕೊಡ್ತಾರಪ್ಪ ಅಂದ್ರ ರಾಷ್ಟ್ರಪತಿಗೆ, ಓಕೆ, ರಾಷ್ಟ್ರಪತಿ ಪತ್ರ ಬರೆದಿ ರಾಜೀನಾಮೆ ನೀಡ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ತೆಗೆಯುವಿಕೆ. ಈ ಯು ಪಿ ಸಿ ಅಧ್ಯಕ್ಷರು ಅಥವಾ ಸದಸ್ಯರನ್ನ ಹೆಂಗ್ ತೆಗೆದಾಕ್ಬಹುದು ಪ್ರಕ್ರಿಯೆ ತೆಗೆಯುವಿಕೆ ನೋಡ್ರಿ, ಭಾರತ ರಾಷ್ಟ್ರಪತಿಯಿಂದ ಸಂವಿಧಾನದಲ್ಲಿ ಉಲ್ಲೇಖಿಸಲಾದ ರೀತಿಯಲ್ಲಿ ಅಥವಾ ದುರ್ವರ್ ದುರ್ವರ್ತನೆಯ ಆಧಾರದ ಮೇಲೆ ರಾಷ್ಟ್ರಪತಿಗಳು ವಿಚಾರಣೆಗಾಗಿ ಸುಪ್ರೀಂ ಕೋರ್ಟ್ಗೆ ವಿಷಯವನ್ನು ಉಲ್ಲೇಖಿಸಬೇಕಾಗುತ್ತದೆ. ಸೊ ಅಂದ್ರೆ ಈ ರಾಷ್ಟ್ರಪತಿ ಏನಪ್ಪಾ ಅಂದ್ರೆ ಸಂವಿಧಾನ ಉಲ್ಲೇಖ ತಕ್ಕಂತೆ ಏನಪ್ಪಾ ಅಂದ್ರ ಅಧ್ಯಕ್ಷನ ಸದಸ್ಯನಪ್ಪ ಅಂದ್ರ ತೆಗೆಯುವ ಹಾಕೋ ಪ್ರಕ್ರಿಯೆ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ಸುಪ್ರೀಂ ಕೋರ್ಟ್ ನ ಪದಚ್ಯುತಿಗೆ ಕಾರಣವನ್ನು ಎತ್ತಿ ಹಿಡಿದು ಸಲಹೆ ನೀಡಿದರೆ ರಾಷ್ಟ್ರಪತಿಗಳು ಯು ಪಿ ಎಸ್ ಸಿ ಅಧ್ಯಕ್ಷ ಅಥವಾ ಸದಸ್ಯನ ತೆಗೆದು ಹಾಕಬಹುದು. ನೋಡಿ, ಹಾಗಾದ್ರೆ ಸುಪ್ರೀಂ ಕೋರ್ಟ್ ಏನಾದ್ರ ಓಕೆ ಅಂತಂದ್ರೆ ರಾಷ್ಟ್ರಪತಿ ಯು ಪಿ ಎಸ್ ಸಿ ಅಧ್ಯಕ್ಷರ ಸದಸ್ಯರನ್ನ ತೆಗೆದು ಹಾಕಬಹುದು. ನೆಕ್ಸ್ಟ್, ಅಧ್ಯಕ್ಷರು ಕಾರ್ಯನಿರ್ವಹಿಸಲು ಅಧ್ಯಕ್ಷರು ಕಾರ್ಯನಿರ್ವಹಿಸಲು ಸಾಧ್ಯವಾಗದಿದ್ದರೆ ಸದಸ್ಯರಲ್ಲಿಯೇ ಒಬ್ಬರನ್ನ ಹಂಗಾಮಿ ಅಧ್ಯಕ್ಷರಾಗಿ ರಾಷ್ಟ್ರಪತಿ ನೇಮಕ ಮಾಡ್ತಾರ. ನೆಕ್ಸ್ಟ್ ನೋಡಿ, ಎರಡನೇ ನೋಡ್ರಿ, ಇದೇನಪ್ಪ ಅಂದ್ರ ಜಸ್ಟ್ ಒಂದ್ ಹೇಳದಲ್ರಿ, ಯು ಪಿ ಎಸ್ ಸಿ ಬಗ್ಗೆ ಮಾಹಿತಿ ಆಯ್ತು. ಅದೇ ರೀತಿ ಇವಾಗ ನೋಡಿ ಎರಡನೇ ಕ್ವಶನ್ಸ್, ದ್ರೌಪದಿ ಮುರ್ಮುಗೆ ಪ್ರತಿಷ್ಠಿತ ಪಿ ಜಿ ಪ್ರಶಸ್ತಿ. ಇದಾಗಲೇ ಪ್ರಶಸ್ತಿ ಎಂಬ ಟಾಪಿಕ್ ಅಲ್ಲಿ ಬರ್ತದೆ ನೋಡಿ. ಇವರು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಾನ. ದ್ರೌಪದಿ ಮುರ್ಮು ಅವ್ರ ಏನಪ್ಪಾ ಅಂದ್ರೆ ಭಾರತದ ಎರಡನೇ ಮಹಿಳಾ ರಾಷ್ಟ್ರಪತಿ ಆಗಿರ್ತಾರ, ಮತ್ತೆ ಒರಿಸ್ಸಾ ರಾಜ್ಯದವರಾಗಿರ್ತಾರೆ, ಮತ್ತೆ ಬುಡಕಟ್ಟು ಜನಾಂಗದಿಂದ ಮೊದಲ ರಾಷ್ಟ್ರಪತಿ ಏನಪ್ಪಾ ಅಂದ್ರೆ ಇವ್ರು ಆಗಿರ್ತಾರ. ಹಾಗೆ ಇದ್ರ ಬಗ್ಗೆ ಕ್ವಶನ್ಸ್ ಏನಪ್ಪಾ ಅಂದ್ರ ಬರ್ತಾವ ನೋಡಿ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಪಿಜಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ Companion of the Order of Fiji ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಹೆಂಗ ನಮ್ಮ ದೇಶ ಅತ್ಯುನ್ನತ ಹುದ್ದೆ, ಅತ್ಯುನ್ನತ ಪ್ರಶಸ್ತಿ ಭಾರತ ರತ್ನ ಅಲ್ರಿ, ಹಂಗ ಪಿಜಿ ದೇಶ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವ್ದ್ರಿ? Companion of the Order of Fiji. ಈ ಪ್ರಶಸ್ತಿ ಏನಪ್ಪಾ ಅಂದ್ರ ದ್ರೌಪದಿ ಮುರ್ಮು ಅವರಿಗೆ ಇತ್ತೀಚೆಗೆ ನೀಡಲಾಗಿದೆ. ನೆಕ್ಸ್ಟ್ ನೋಡಿ, ಪಿಜಿಯ ಪಿಜಿಯ ಅಧ್ಯಕ್ಷ ರತು ವಿಲಿಯಂ ಮೈವಲಿ ಕಟೋನಿ ಅವರ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಆರ್ಡರ್ ಆಫ್ ಪಿಜಿ ನೀಡಿ ಗೌರವ ಏನಪ್ಪಾ ಅಂದ್ರ ಕೊಟ್ಟಿರ್ತಾರೆ. ಹಾಗಾದ್ರೆ ನೋಡಿ, ಭಾರತದ ರಾಷ್ಟ್ರಪತಿಯೊಬ್ಬರು ಪಿಜಿ ದ್ವೀಪ ಸಮೂಹಕ್ಕೆ ರಾಷ್ಟ್ರಕ್ಕೆ ನೀಡಿದ ರಾಷ್ಟ್ರಕ್ಕೆ ಭೇಟಿ ನೀಡಿದ ಮೊದಲ ಭೇಟಿ ಇದಾಗಿರ್ತದೆ. ನೋಡಿ, ಇಲ್ಲಿ ತನಕ ಪಿಜಿ ದ್ವೀಪ ಸಮೂಹಕ್ಕೆ ಯಾವ ರಾಷ್ಟ್ರಪತಿ ಭೇಟಿ ಕೊಟ್ಟಿದ್ದಿಲ್ಲ. ಇಲ್ಲಿ ನೋಡಿ, ಭಾರತದ ರಾಷ್ಟ್ರಪತಿಯೊಬ್ಬರು ಅಂದ್ರೆ ಇದೇ ಮೊದಲ ಬಾರಿಗೆ ದ್ವೀ ದ್ವೀಪ ಸಮೂಹ ರಾಷ್ಟ್ರಕ್ಕೆ ನೀಡಿದ ಮೊದಲ ಭೇಟಿ ಇದಾಗಿದೆ. ಯಾರು ಭೇಟಿ ಕೊಟ್ರಿ? ದ್ರೌಪದಿ ಮುರ್ಮು. ಹಾಗಾದ್ರೆ ನೋಡಿ, ಪಿಜಿ ಬಗ್ಗೆ ಸ್ವಲ್ಪ ಪಾಯಿಂಟ್ಸ್ ಕೇಳ್ತಾನ. ಪಿಜಿ ದೇಶ ದಕ್ಷಿಣ ಪೆಸಿಫಿಕ್ ಮಹಾಸಾಗರದ ಒಪನಿಯನ್ ಆದ ಭಾಗವಾಗಿರುವ ಮೆಲನೇಷಿಯಾದಲ್ಲಿರುವ ಒಂದು ದ್ವೀಪ ರಾಷ್ಟ್ರ ಏನಪ್ಪಾ ಅಂದ್ರೆ ಪಿಜಿ ಆಗಿರ್ತದೆ. ಈ ಪಿಜಿ ದೇಶದ ರಾಜಧಾನಿ ಏನಪ್ಪಾ ಅಂದ್ರೆ ಸುವಾ ಆಗಿರ್ತದೆ. ಪಿಜಿ ಕ್ಯಾಪಿಟಲ್ ಸಿಟಿ ಸುವಾ ಆಗಿರ್ತದೆ. ಇದರದ ಕರೆನ್ಸಿ ಕೇಳಿದ್ರೆ ಪಿಜಿಯನ್ ಡಾಲರ್, ಪಿಜಿಯನ್ ಡಾಲರ್ ಏನಪ್ಪಾ ಅಂದ್ರೆ ಆಗಿರ್ತದೆ. ಓಕೆ, ಸೊ ಅದ್ರ ಬಗ್ಗೆ ಮಾಹಿತಿ ಏನಪ್ಪಾ ಆಗಿರ್ತದೆ. ಈಗ ನೆಕ್ಸ್ಟ್ ನೋಡಿ, ಮೂರನೇದು ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ಕೂಡ ಕ್ವಶನ್ಸ್ ಕೇಳ್ತಿರ್ತಾನೆ. ಸೊ ಯಾವ್ದಂದ್ರ ಇಲ್ಲಿ ನೋಡಿ, ರೇಖಾ ಶರ್ಮಾ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ. ಕ್ವಶನ್ಸ್ ಕೇಳ್ತಾನೆ, ಇಂಪಾರ್ಟೆಂಟ್ ಅದ್ರಿ. ರೇಖಾ ಶರ್ಮಾ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕ್ವಶನ್ ಕೇಳ್ತಾನೆ. ಅಂದ್ರೆ ಇತ್ತೀಚೆಗೆ ರೇಖಾ ಶರ್ಮಾ ಅವರು ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದ್ದಾರೆ. ನಾವಂತೀವಿ ನೋಡಿ, ನಮ್ಮ ದೇಶದಲ್ಲಿ ಮಹಿಳಾ ಹಕ್ಕುಗಳ ಬಗ್ಗೆ ರಕ್ಷಣೆ ಮಾಡುವ ಏಕಮಾತ್ರ ಸಂಸ್ಥೆ ಯಾವ್ದಪ್ಪ ಅಂತೀವಿ? ರಾಷ್ಟ್ರೀಯ ಮಹಿಳಾ ಆಯೋಗ. ಆ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷ ಹುದ್ದೆ ಏನಪ್ಪಾ ಅಂದ್ರ ರೇಖಾ ಶರ್ಮಾ ಅವರು ಇತ್ತೀಚೆಗೆ ರಾಜೀನಾಮೆ ನೀಡಿರ್ತಾರೆ. ಹಾಗಾದ್ರ ಕೇಳ್ತಾರ ಕ್ವಶನ್ಸ್ ರೀ. ಅವರು ಎರಡು ಅವಧಿಗೆ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಅವರು ಎರಡು ಅವಧಿ ಏನಪ್ಪಾ ಅಧ್ಯಕ್ಷರಾಗಿರ್ತಾರೆ. ಎರಡ್ ಸಾವಿರ ಹದಿನೆಂಟರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿದ್ದರು, ಅಧಿಕಾರ ವಹಿಸ್ಕೊಂಡಿರ್ತಾರೆ. ಅದಕ್ಕಿಂತ ಬಿಫೋರ್ ಏನಪ್ಪಾ ಅಂದ್ರೆ ಅಧ್ಯಕ್ಷ ವಹಿಸ್ಕೊಂಡಿದ್ರು. ಹಾಗಾದ್ರೆ ಎರಡು ಬಾರಿ ಮಹಿಳಾ ಒಂದು ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರ ಸ್ಥಾನ ಏನಪ್ಪಾ ಅಂದ್ರ ಒಳಗೊಂಡಿದ್ದರು, ಅಧ್ಯಕ್ಷರಾಗಿದ್ದರು. ಹಾಗಾದ್ರ ಈ ರಾಷ್ಟ್ರೀಯ ಮಹಿಳಾ ಆಯೋಗ ಬಗ್ಗೆ ಸ್ವಲ್ಪ ಕ್ವಶನ್ಸ್ ಬರ್ತವೆ ನೋಡ್ರಿ. ಈ ರಾಷ್ಟ್ರೀಯ ಮಹಿಳಾ ಆಯೋಗ ಯಾವ ಸ್ಥಾಪನೆ ಆಯ್ತು ನೋಡ್ರಿ. ಹತ್ತೊಂಬತ್ ನೂರ ತೊಂಬತ್ತರಲ್ಲಿ ಮಹಿಳಾ ಆಯೋಗ ಕಾಯ್ದೆ ಅಡಿಯಲ್ಲಿ ಸ್ಥಾಪಿಸಲಾಗಿದೆ. ಅದು ರಾಷ್ಟ್ರೀಯ ಮಹಿಳಾ ಆಯೋಗ ಯಾವ ಸ್ಥಾಪನೆ ಆಯ್ತು? ಹತ್ತೊಂಬತ್ತು ನೂರ ತೊಂಬತ್ತರ ಒಂದು ಇದರಲ್ಲಿ ಸ್ಟಾರ್ಟ್ ಆಗ್ತದೆ. ಹಾಗಾದ್ರೆ ಇದು ಒಂದು ಶಾಸನಬದ್ಧ ಸಂಸ್ಥೆ ಆಗಿದೆ. ಇದನ್ನು ಇದು ಶಾಸನಬದ್ಧ ಸಂಸ್ಥೆ ಆಗಿರ್ತದೆ. ಮೊದಲ ಅಧ್ಯಕ್ಷರು ಜಯಂತಿ ಪಟ್ನಾಯಕ್. ಇದು ಕ್ವಶನ್ ಕೇಳ್ತಾ ನೋಡಿ. ರಾಷ್ಟ್ರೀಯ ಮಹಿಳಾ ಆಯೋಗದ ಮೊದಲ ಅಧ್ಯಕ್ಷರು ಜಯಂತಿ ಪಟ್ನಾಯಕ್ ಆಗಿರ್ತಾರೆ. ಅಧ್ಯಕ್ಷರು ಮತ್ತು ಸದಸ್ಯರು ಮೂರು ವರ್ಷದ ಅವಧಿಗೆ ಅಧಿಕಾರ ಅವಧಿಯನ್ನು ಹೊಂದಿರ್ತಾರೆ. ಇವರ ಅಧಿಕಾರ ಅವಧಿ ಮೂರು ವರ್ಷ ಆಗಿರ್ತದೆ. ಪ್ರಸ್ತುತ ಹಾಗಾದ್ರೆ ಪ್ರಸ್ತುತ ಕರ್ನಾಟಕ ಪ್ರಸ್ತುತ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರಪ್ಪ ಅಂದ್ರ ಪ್ರಮೀಳಾ ನಾಯ್ಡು ಆಗಿರ್ತಾರೆ. ಯಾರೀ? ಪ್ರಮೀಳಾ ನಾಯ್ಡು ಏನಪ್ಪಾ ಅಂದ್ರ ಆಗಿರ್ತಾರೆ, ಪ್ರಮೀಳಾ ನಾಯ್ಡು.
ನೆಕ್ಸ್ಟ್ ನೋಡಿ, ಈ ಸಂಬಂಧಪಟ್ಟ ಪ್ರಮುಖ ಕಾಯ್ದೆಗಳು ಇರ್ತಾವ್ರಿ. ಅಂದ್ರೆ ರಾಷ್ಟ್ರೀಯ ಮಹಿಳಾ ಆಯೋಗ ಸಂಬಂಧಪಟ್ಟಂತ ಪ್ರಮುಖ ಕಾಯ್ದೆಗಳು, ಸಂಬಂಧಿಸಿದ ಪ್ರಮುಖ ಕಾಯ್ದೆಗಳು. ಹಾಗಾದ್ರೆ ಯಾವ್ಯಾವ ಇದೆ ನೋಡ್ರಿ ಕಾಯ್ದೆಗಳು ನೋಡ್ಕೇಳ್ತೇನೆ. ಪೋಕ್ಸೋ ಕಾಯ್ದೆ ಎರಡ್ ಸಾವಿರದ ಹನ್ನೆರಡು. ಸೊ ಪೋಕ್ಸೋ ಕಾಯ್ದೆ ಬಗ್ಗೆ ಏನಪ್ಪಾ ಅಂದ್ರ ಕ್ವಶನ್ ಬರ್ತಿರ್ತ. ಪೋಕ್ಸೋ ಕಾಯ್ದೆ ಇದೇ ಒಂದು ರಾಷ್ಟ್ರೀಯ ಮಹಿಳಾ ಆಯೋಗ ಇದರ ಅಡಿಯಲ್ಲಿ ಕೆಲಸ ಮಾಡ್ತದೆ. ಎರಡನೇ ನೋಡ್ರಿ ನೋಡಿ Protection Women from Domestic Violence Act two thousand five, ಇದು ಕೂಡ ಏನಪ್ಪಾ ಕಾಯ್ದೆ ಆಗಿರ್ತದ. ನೆಕ್ಸ್ಟ್ ನೋಡ್ರಿ, Dowry Prohibition Act nineteen sixty one, ಇದು ಕೂಡ ಕಾಯ್ದೆ ಏನಪ್ಪಾ ಅಂದ್ರ ಆಗಿರ್ತದೆ. ಮತ್ತೆ ಇನ್ನೊಂದು ಕ್ವಶನ್ ಸಹ ಕೇಳ್ತಾರೆ ಏನಪ್ಪಾ ಅಂದ್ರ ಈ ರಾಷ್ಟ್ರೀಯ ಮಹಿಳಾ ಆಯೋಗ ಕ್ವಶನ್ ಕೇಳ್ತಾನೆ ಏನಂದ್ರೆ, ಈ ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಏನ್ ಕರೀತಾರಪ್ಪ ಅಂದ್ರೆ ರಾಷ್ಟ್ರೀಯ ಮಹಿಳಾ ಹಕ್ಕುಗಳ ಕಾವಲು ನಾಯಿ ಸಂಸ್ಥೆ ಯಾವ್ದಪ್ಪ ಅಂದ್ರ ರಾಷ್ಟ್ರೀಯ ಮಹಿಳಾ ಆಯೋಗ ಆಗಿರ್ತದೆ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನೆಕ್ಸ್ಟ್ ಪ್ರಚಲಿತ ವಿದ್ಯಮಾನ ನೋಡಿ, ನೆಕ್ಸ್ಟ್ ಸ್ಲೈಡ್ ಸಂಬಂಧಪಟ್ಟಂತೆ ಇದು ಕೂಡ ಕ್ವಶನ್ಸ್ ಕೇಳ್ತಿರ್ತಾನೆ ನೋಡಿ. ಎಸ್ ಬಿ ಐ ನ ನೂತನ ಅಧ್ಯಕ್ಷ ಚಲ್ಲಾ ಶ್ರೀನಿವಾಸಲು ಶೆಟ್ಟಿ ಅಥವಾ ಸಿ ಶ್ರೀನಿವಾಸಲು ಶೆಟ್ಟಿ. ಸೊ ಇತ್ತೀಚೆಗೆ ಎಸ್ ಬಿ ಐ ನ ನೂತನ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡ್ರಪ್ಪ ಅಂದ್ರ ಚಲ್ಲಾ ಶ್ರೀನಿವಾಸಲು ಶೆಟ್ಟಿ ಅವ್ರ ನೇಮಕ ಆಗಿರ್ತಾರೆ. ಹಾಗಾದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡ್ ಬನ್ನಿ. ಎಲ್ಲೋ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಹೊಸ ಅಧ್ಯಕ್ಷರಾದ ಎಸ್ ಬಿ ಐ ನ ಹೊಸ ಅಧ್ಯಕ್ಷರಾಗಿ ಚಲ್ಲಾ ಶ್ರೀನಿವಾಸಲು ಶೆಟ್ಟಿ ಅಥವಾ ಸಿ ಎಸ್ ಶೆಟ್ಟಿ ಅವರು ನೇಮಕ ಮಾಡಲಾಗಿದೆ. ಅವರನ್ನು ಮೂರು ವರ್ಷಗಳ ಅವಧಿಗೆ ನೇಮಕ ಮಾಡಲಾಗಿದೆ. ಅಂದ್ರೆ ಮೂರು ವರ್ಷ ಅವಧಿಗೆ ಏನಪ್ಪಾ ಇತ್ತೀಚೆಗೆ ಪ್ರಸ್ತುತ ಹಿಡ್ಕೊಂಡು ಮೂರು ವರ್ಷ ಅವಧಿಗೆ ಏನಪ್ಪಾ ನೇಮಕ ಮಾಡಿರ್ತಾರೆ. State Bank of India S B I, Bank of Madras, Bank of India ಅದು ಐವತ್ತೈದರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂದ್ರೆ ಅಂದ್ರೆ ಬದಲಾವಣೆ ಆಗ್ತದ. ಹಾಗಾದ್ರೆ ಈ ಎಸ್ ಬಿ ಐ ನ ಹೆಡ್ ಕ್ವಾರ್ಟರ್ಸ್ ನೋಡಿ, ಎಸ್ ಬಿ ಐ ನ ಹೆಡ್ ಕ್ವಾರ್ಟರ್ಸ್ ಅಥವಾ ಎಸ್ ಬಿ ಐ ನ ಕೇಂದ್ರ ಕಚೇರಿ ನೋಡಿ, ಎಸ್ ಬಿ ಐ ನ ಕೇಂದ್ರ ಕಚೇರಿ ಕೇಂದ್ರ ಅನ್ಕೋರಿ, ಎಸ್ ಬಿ ಐ ನ ಕೇಂದ್ರ ಕಚೇರಿ ಎಲ್ಲಪ್ಪ ಅಂದ್ರೆ ಮುಂಬೈ. ಹೆಡ್ ಕ್ವಾರ್ಟರ್ಸ್ ಅಥವಾ ಕೇಂದ್ರ ಕಚೇರಿ ಮುಂಬೈ ಆಗಿರ್ತದೆ. ಹಾಗೆ ಇನ್ನು ಕ್ವಶನ್ ಕೇಳ್ತಾನ, ಈ ಎಸ್ ಬಿ ಐ ಏನಪ್ಪಾ ಅಂದ್ರ ಯಾವಾಗ ಪ್ರಾರಂಭ ಆಯ್ತು? ಜುಲೈ ಒಂದು ಹತ್ತೊಂಬತ್ತು ಐವತ್ತೈದರಂದು ರಾಷ್ಟ್ರೀಕರಣಗೊಂಡಿರ್ತದೆ. ನೋಡಿ, ಎಸ್ ಬಿ ಐ ಯಾವಾಗ ರಾಷ್ಟ್ರೀಕರಣ ಕ್ವಶನ್ ಕೇಳ್ತಾನ, ಜುಲೈ ಒಂದು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಇದು ರಾಷ್ಟ್ರೀಕರಣಗೊಂಡಿರ್ತದ. ನೆಕ್ಸ್ಟ್ ಎಸ್ ಬಿ ಐ ನ ಮೊದಲ ಮಹಿಳಾ ಮುಖ್ಯಸ್ಥೆ ಅರುಂಧತಿ ಭಟ್ಟಾಚಾರ್ಯ. ಕ್ವಶನ್ ಕೇಳ್ತಾನ, ಎಸ್ ಬಿ ಐ ನ ಮೊದಲ ಮಹಿಳಾ ಮುಖ್ಯಸ್ಥೆ ಯಾರೀ? ಅರುಂಧತಿ ಭಟ್ಟಾಚಾರ್ಯ. ಹಾಗಾದ್ರೆ ವಿಶ್ವದ ನೋಡಿ, ವಿಶ್ವದ ನಲವತ್ತೆಂಟನೇ ಅತಿ ದೊಡ್ಡ ಬ್ಯಾಂಕ್ ಏನಪ್ಪಾ ಎಸ್ ಬಿ ಐ ಆಗಿರ್ತದೆ. ದೇಶದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಏನಪ್ಪಾ ಅಂದ್ರ ಇದಾಗಿರ್ತದೆ. ಅಷ್ಟೆಲ್ಲ ಉದ್ಯೋಗ ನೀಡುವರಲ್ಲಿ ಹತ್ತನೇ ಅತಿ ದೊಡ್ಡ ಬ್ಯಾಂಕ್ ಏನಪ್ಪಾ ಅಂದ್ರ ಆಗಿರ್ತದೆ. ಓಕೆನಾ? ಅಷ್ಟೇ ಅಲ್ಲ, ಎಸ್ ಬಿ ಐ ಬಗ್ಗೆ ಇತ್ತೀಚೆಗೆ ಕೇಳಿರ್ಬೋದು ನೀವು. ಎಸ್ ಬಿ ಐ ಏನಪ್ಪಾ ಅಂತಂದ್ರ ಇತ್ತೀ ಆರು ಬ್ಯಾಂಕ್ ಗಳನ್ನ ಮರ್ಜ್ ಮಾಡ್ಕೊಂಡಿರ್ತದೆ. ನೋಡಿ, S B H, State Bank of Mysore, State Bank of Hyderabad, State Bank of Travancore, State Bank of Bikaner, State Bank of Patiala ಮತ್ತೆ ಮಹಿಳಾ ಬ್ಯಾಂಕ್. ಆರು ಬ್ಯಾಂಕ್ ಗಳನ್ನ ಎಸ್ ಬಿ ಐ ಬ್ಯಾಂಕ್ ತನ್ನ ಬ್ಯಾಂಕ್ ಗಳನ್ನ ಮರ್ಜ್ ಮಾಡ್ಕೊಂಡು ಅಥವಾ ಸಹವರ್ತಿ ಬ್ಯಾಂಕ್ ಅಂತಾರೆ. ಪ್ರಸ್ತುತ ಎಸ್ ಬಿ ಐ ಅಲ್ಲಿ ಸಹವರ್ತಿ ಬ್ಯಾಂಕ್ಗಳ ಸಂಖ್ಯೆ ಆರಾಗಿರ್ತವೆ. ಓಕೆ, ನೆಕ್ಸ್ಟ್ ಬ್ಯಾಂಕ್ ಬಂತ ಬ್ಯಾಂಕ್ ಸಂಬಂಧಪಟ್ಟ ಇತರ ಕೆಲವು ಮಾಹಿತಿ ಇದೆ ನೋಡಿ.
ಬ್ಯಾಂಕ್ಗಳ ಬಗ್ಗೆ ವಿಶೇಷ ಅಂಕಗಳು ಮಾಹಿತಿ ಇರ್ತವೆ. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಬ್ಯಾಂಕ್ ಹಿಂದೂಸ್ತಾನ್ ಬ್ಯಾಂಕ್. ನೋಡಿ, ಕ್ವಶನ್ ಬಹಳ ಸಲ ಕೇಳ್ತಾನೆ ಇದು. ಭಾರತದಲ್ಲಿ ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಬ್ಯಾಂಕ್ ಯಾವ್ದ್ರಿ? ಹಿಂದೂಸ್ತಾನ್ ಬ್ಯಾಂಕ್ ಆಗಿರ್ತದೆ. ಭಾರತದಲ್ಲಿ ಸ್ಥಾಪನೆಯಾದ ಮೊದಲ ಸಾರ್ವಜನಿಕ ವಲಯದ ಬ್ಯಾಂಕ್ ಯಾವ್ದಪ್ಪ ಅಂದ್ರ ಅಲಹಾಬಾದ್ ಬ್ಯಾಂಕ್ ಆಗಿರ್ತದೆ. ನೋಡಿ, ಭಾರತೀಯರಿಂದಲೇ ಸ್ಥಾಪನೆಯಾದ ಮೊದಲ ಬ್ಯಾಂಕ್ ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ನೋಡಿ, ಭಾರತದಿಂದಲೇ ಅಥವಾ ಭಾರತೀಯರಿಂದಲೇ ಸ್ಥಾಪನೆಯಾದ ಮೊದಲ ಬ್ಯಾಂಕ್ ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಯಾರು ಮಾಡ್ತಾರೆ? ಲಾಲ್ ಲಜಪತ್ ರಾಯ್ ಏನಪ್ಪಾ ಅಂದ್ರ ಇದು ಮಾಡಿರ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಎಲ್ಲ ನೋಡಿ. ಸೊ ಯಾವ್ದಪ್ಪ ಅಂತಂದ್ರ ವಿಶ್ವ ಸಿಂಹ ದಿನ, ಲಯನ್ ಡೇ ಅಂತ ಕರಿತೀವಲ್ರಿ. ಅಂದ್ರೆ ದಿನಾಚರಣೆ ಟಾಪಿಕ್ ಅಲ್ಲಿ ಕೂಡ ಇದು ಕವರ್ ಆಗ್ತದೆ. ವಿಶ್ವ ಸಿಂಹ ದಿನ ಆಗಸ್ಟ್ ಹತ್ತು. ಅಂದ್ರೆ ಕೆಲವೊಂದು ಬೇರೆ ಬೇರೆ ಪ್ರಾಣಿಗಳ ಬಗ್ಗೆ ಏನು ವಿಶೇಷ ಬರ್ತಲ್ಲ, ಹಂಗ ಅದೇ ರೀತಿ ಸಿಂಹ ದಿನ ಬಗ್ಗೆ ಏನಪ್ಪಾ ಅಂದ್ರೆ ಮಾಹಿತಿ ಕೊಡ್ತೇವೆ. ಸಿ- ವಿಶ್ವ ಸಿಂಹ ದಿನ ಲಯನ್ ಡೇ ಯಾವಾಗ ಆಚರಣೆ ಮಾಡ್ತೀವ್ರಿ? ಆಗಸ್ಟ್ ಹತ್ತಕ್ಕೆ ಆಚರಣೆ ಮಾಡಿರ್ತೀವಿ. ಹಾಗಾದ್ರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ನೋಡಿ, ಸಿಂಹಗಳ ಬಗ್ಗೆ ಸಿಂಹಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಅವುಗಳ ಸಂರಕ್ಷಣೆ ಮತ್ತು ರಕ್ಷಣೆಗಾಗಿ ಪ್ರಪಂಚದಾದ್ಯಂತ ವಾರ್ಷಿಕವಾಗಿ ಆಗಸ್ಟ್ ಹತ್ತರಂದು ವಿಶ್ವ ಸಿಂಹ ದಿನ ಆಚರಿಸಲಾಗುತ್ತದೆ. ಸಿಂಹಗಳು, ಈ ಸಿಂಹಗಳು ಯಾವ ಒಂದು ಜಾತಿ ಸೇರಿ ಯಾವ ಪಂಗಡ ಸೇರಿದಪ್ಪ ಅಂದ್ರೆ ನೋಡಿ, ಪ್ಯಾಂಥೇರಾ ಲಿಯೋ, ಪ್ಯಾಂಥೇರಾ ಲಿಯೋ ವರ್ಗಕ್ಕೆ ಏನಪ್ಪಾ ಅಂದ್ರೆ ಇವು ಸೇರಿರ್ತವ. ವಿಶ್ವ ಸಿಂಹ ದಿನವನ್ನು ಎರಡ್ ಸಾವಿರದ ಹದಿಮೂರಲ್ಲಿ ಬಿಗ್ ಕ್ಯಾಟ್ ಇನಿಷಿಯೇಟಿವ್ ಮತ್ತು ನ್ಯಾಷನಲ್ ಜಿಯೋಗ್ರಾಫಿಕ್ ನ ಸಹ ಸಂಸ್ಥಾಪಕರಾದ ಡೆರಿಕ್ ಮತ್ತು ಬೇವರ್ಲಿ ಚಾಬರ್ಟ್ ಪ್ರಾರಂಭಿಸಿರ್ತಾರೆ. ಇವ್ರೇನಪ್ಪ ಅಂದ್ರೆ ಸ್ಟಾರ್ಟ್ ಮಾಡಿರ್ತಾರೆ. ಓಕೆ, ನೆಕ್ಸ್ಟ್ ಕೇಳ್ತಾನ, ಹಾಗಾದ್ರ ವಿಶ್ವ ಸಿಂಹ ದಿನವನ್ನು ಎರಡ್ ಸಾವಿರದ ಹದಿಮೂರಲ್ಲಿ ಆಚರಿಸಲಾಯಿತು. ಕ್ವಶನ್ ಕೇಳ್ತಾನ, ವಿಶ್ವ ಸಿಂಹ ದಿನ ಆಗಸ್ಟ್ ಹತ್ತು ಗೊತ್ತಾಯ್ತು. ಹಾಗಾದ್ರೆ ಯಾವ ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಪ್ಪ ವಿಶ್ವ ಸಿಂಹ ದಿನ ಅಂದ್ರ ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿಮೂರಿಂದ ಇದನ್ನ ಆಚರಣೆ ಮಾಡಿರ್ತಾರೆ. ಎರಡ್ ಸಾವಿರದ ಹದಿಮೂರಿಂದ ಇದನ್ನ ಏನಪ್ಪಾ ಅಂದ್ರೆ ಆಚರಣೆ ಮಾಡಿರ್ತಾರೆ. ಯಾವ್ದ್ರಿ? ಎರಡ್ ಸಾವಿರದ ಹದಿಮೂರಿಂದ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ ಕೇಳ್ತ ನೋಡ್ರಿ, ಏನಪ್ಪಾ ಅಂತಂದ್ರೆ ಕ್ವಶನ್ ಬರ್ತಿರ್ತದ್ರ ಮ್ಯಾಗ ಕ್ವಶನ್ಸ್ ನೋಡಿ. ಸಿಂಹಗಳನ್ನು ಎರಡು ಉಪಜಾತಿಗಳಾಗಿ ವಿಂಗಡಿಸಲಾಗಿದೆ. ಕ್ವಶನ್ಸ್ ಕೇಳ್ತಾನೆ ನೋಡಿ, ಸಿಂಹಗಳನ್ನ ಏನಪ್ಪಾ ಅಂದ್ರ ಎರಡು ಉಪಜಾತಿಗಳಾಗಿ ಏನಪ್ಪಾ ಅಂದ್ರ ವಿಂಗಡಿಸಲಾಗ್ತದೆ. ಹಾಗೆ ನೋಡ್ರಿ, ಒಂದೇದು ನೋಡಿ, ಸಿಂಹಗಳನ್ನು ಎರಡು ಉಪಜಾತಿಗಳಾಗಿ ವಿಂಗಡಿಸಲಾಗ್ತದೆ. ಒಂದೇದು ಆಫ್ರಿಕನ್ ಸಿಂಹ, ಎರಡನೇದು ಏಷ್ಯಾಟಿಕ್ ಸಿಂಹ. ಕ್ವಶನ್ ಕೇಳ್ತಾನೆ, ಯಾವ್ದೊಂದು ಆಫ್ರಿಕನ್ ಸಿಂಹ, ಎರಡನೇದು ಏಷ್ಯಾಟಿಕ್ ಸಿಂಹ. ಹಾಗಾದ್ರ ಆಫ್ರಿಕನ್ ಸಿಂಹ ನೋಡಿ, ಪ್ಯಾಂಥೇರಾ ಲಿಯೋ ಲಿಯೋ ಅಥವಾ ಪ್ಯಾಂಥೇರಾ ಲಿಯೋ ಅಂದ್ರೆ ಆಫ್ರಿಕನ್ ಸಿಂಹ ಯಾವ ಪಂಗಡ ಸಂಪಟ್ಟಿರ್ತಪ್ಪ ಅಂದ್ರೆ ಪ್ಯಾಂಥೇರಾ ಲಿಯೋ. ಏಷ್ಯಾಟಿಕ್ ಸಿಂಹ ಯಾವ ಪಂಗಡಪ್ಪ ಅಂತಂದ್ರೆ ನೋಡಿ, ಏಷ್ಯಾಟಿಕ್ ಸಿಂಹ ಯಾವ ಪಂಗಡ ನೋಡಿ, ಪ್ಯಾಂಥೇರಾ ಲಿಯೋ. ಅದು ಪ್ಯಾಂಥೇರಾ ಲಿಯೋ ಲಿಯೋ ಆಗಿದ್ರೆ ಇದು ಪ್ಯಾಂಥೇರಾ ಲಿಯೋ ಪರ್ಸಿಕಾ ಆಗಿರ್ತದೆ. ಪ್ಯಾಂಥೇರಾ ಲಿಯೋ ಪರ್ಸಿಕಾ. ನೋಡಿ, ಏಷ್ಯಾಟಿಕ್ ಸಿಂಹ ಯಾವ ಪಂಗಡಕ್ಕಂದ್ರ ಪ್ಯಾಂಥೇರಾ ಲಿಯೋ ಪರ್ಸಿಕಾ ಆಗಿರ್ತದೆ. ನೆಕ್ಸ್ಟ್ ನೋಡಿ, ಹಾಗಾದ್ರ ಈ ಭಾರತವು ನೋಡಿ ಭಾರತವು ಭವ್ಯವಾದ ಏಷ್ಯಾಟಿಕ್ ಸಿಂಹಕ್ಕೆ ನೆಲೆಯಾಗಿದೆ. ಅಂದ್ರೆ ಭವ್ಯವಾದ ಸಿಂಹಕ್ಕೆ ಏನಪ್ಪಾ ಅಂದ್ರ ನೆಲೆಯಾಗಿರ್ತದ. ಪ್ರಸ್ತುತ ನೋಡಿ, ಗಿರ್ ರಾಷ್ಟ್ರೀಯ ಉದ್ಯಾನವನವನ್ನು ಮತ್ತು ವನ್ಯಜೀವಿ ಅಭಯಾರಣ್ಯವನ್ನು ಏಷ್ಯಾಟಿಕ್ ಸಿಂಹದ ಏಕೈಕ ವಾಸಸ್ಥಾನವಾಗಿದೆ. ಕ್ವಶನ್ ಕೇಳ್ತ ನೋಡಿ, ಪ್ರೆಸೆಂಟ್ ಪ್ರಸ್ತುತ ಪ್ರಸ್ತುತ ನೋಡ್ರಿ, ಗಿರ್ ರಾಷ್ಟ್ರೀಯ ಉದ್ಯಾನವನ ಮತ್ತು ವನ್ಯಜೀವಿ ಅಭಯಾರಣ್ಯ ಏಷ್ಯಾಟಿಕ್ ಸಿಂಹದ ಏಕೈಕ ಏನಪ್ಪಾ ಅಂದ್ರ ವಾಸಸ್ಥ ವಾಸಸ್ಥಾನವಾಗಿದೆ. ಪ್ರಸ್ತುತ ಪ್ರಸ್ತುತ ಭಾರತದಲ್ಲಿ ಆರ್ನೂರ ಎಪ್ಪತ್ನಾಲ್ಕು ಸಿಂಹಗಳೇನಪ್ಪ ಅಂದ್ರ ಕಂಡು ಬರ್ತವೆ. ನೆಕ್ಸ್ಟ್ ನೋಡಿ, ಹಾಗೆ ಇದೇ ತರ ಕ್ವಶನ್ ಕೇಳ್ತಿರ್ತಾನ ಯಾವ್ದಪ್ಪ ನೋಡಿ. ಓಕೆ ನೋಡಿ, ಕೇಂದ್ರ ಸಂಪುಟ ಕಾರ್ಯದರ್ಶಿ ಕಾರ್ಯದರ್ಶಿಯಾಗಿ T V Somanathan T V Somanathan ಏನಪ್ಪಾ ಅಂದ್ರ ನೇಮಕ ಆಗಿದ್ದಾರೆ. ಹಿರಿಯ I P S ಅಧಿಕಾರಿ ಟಿ ವಿ ಸೋಮನಾಥನ್ ಅವರು ಕೇಂದ್ರ ಸಂಪುಟ ಕಾರ್ಯದರ್ಶಿಯಾಗಿ ಕೇಂದ್ರ ಸರ್ಕಾರದ ನೇಮಕ ಮಾಡಿರ್ತದ. ಐದು ವರ್ಷಗಳ ಹಿಂದೆ ಸಂಪುಟ ಕಾರ್ಯದರ್ಶಿ ಅಧಿಕಾರ ವಹಿಸಿಕೊಂಡ ರಾಜೀವ್ ಗೌಬಾ ಅವರ ಅವಧಿ ಮುಕ್ತಾಯಗೊಳ್ಳುತ್ತಿರುವುದರಿಂದ ಟಿ ವಿ ಸೋಮನಾಥನ್ ಅವರನ್ನು ನೇಮಕ ಏನಪ್ಪಾ ಅಂದ್ರ ಮಾಡ್ಲಾಗ್ತದ ಅಂತ ಕ್ವಶನ್ ಕೇಳ್ತಾನ. ಪ್ರಸ್ತುತ ಪ್ರಸ್ತುತ ಕೇಂದ್ರ ಸಂಪುಟ ಕಾರ್ಯದರ್ಶಿ ಯಾರಪ್ಪ ಅಂತಂದ್ರ ನೋಡಿ ಯಾರಿದಾರಿ, ಟಿ ವಿ ಸೋಮನಾಥನ್ ಏನಪ್ಪಾ ಅಂದ್ರ ಆಗಿರ್ತಾರೆ. ನೆಕ್ಸ್ಟ್ ಕ್ವಶನ್ ನೋಡಿ, ವಿಶ್ವ ಆನೆ ದಿನ ಅಥವಾ ಎಲಿಫೆಂಟ್ ಡೇ. ಹೆಂಗ್ ವಿಶ್ವ ಸಿಂಹ ದಿನ ಆಗಸ್ಟ್ ಹತ್ತಂದಿವಲ್ರಿ, ವಿಶ್ವ ಆನೆ ದಿನ ಆಗಸ್ಟ್ ಹನ್ನೆರಡು ಆಗಿರ್ತದೆ. ಇದ್ರ ಬಗ್ಗೆ ಕೂಡ ಕ್ವಶನ್ ಕೇಳ್ತಾನ. ವಿಶ್ವ ಆನೆ ದಿನ ಬಗ್ಗೆ ಕೂಡ ಕ್ವಶನ್ಸ್ ಏನಪ್ಪಾ ಅಂದ್ರ ಬರ್ತಿರ್ತವೆ. ಇಲ್ಲ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಡೆದ ಆನೆ ಗಣತಿಯಲ್ಲಿ ಕರ್ನಾಟಕದಲ್ಲಿ ಆರ್ ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳಿರುವುದು ಕಂಡು ಬಂದಿದೆ. ಇಡೀ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಆನೆ ಹೊಂದಿರುವ ರಾಜ್ಯ ಯಾವ್ದಪ್ಪ ಅಂದ್ರೆ ಕರ್ನಾಟಕ ಆಗಿದೆ. ಈ ಪ್ರಸ್ತುತ ಕರ್ನಾಟಕದಲ್ಲಿ ಎಷ್ಟು ಆನೆಗಳು ಅಂದ್ರೆ ನೋಡ್ರಿ, ಆರ್ ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳು ಏನಪ್ಪಾ ಆಗಿರ್ತವೆ. ನೆಕ್ಸ್ಟ್ ಈಗ ನೋಡ್ರಿ, Asian elephant population size and structure estimate for Karnataka ವರದಿ ಈ ಬಿಡುಗಡೆ ಪ್ರಕಾರ ನೋಡಿ, ಆನೆಗಳ ಸಂಖ್ಯೆಯಲ್ಲಿ ಕರ್ನಾಟಕವು ಕರ್ನಾಟಕವು ನೋಡಿ ಕರ್ನಾಟಕವು ದೇಶದಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ. ಅಷ್ಟೇ ನೋಡಿ, ಎರಡ್ ಸಾವಿರದ ಹದಿನೇಳರಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದ ಗಣತಿ ಪ್ರಕಾರ ರಾಜ್ಯದಲ್ಲಿ ಆರ್ ಸಾವಿರದ ನಲವತ್ತೊಂಬತ್ತು ಆನೆಗಳಿದ್ದವು. ಆರು ವರ್ಷಗಳ ಬಳಿಕ ಕಳೆದ ಮೇ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಗಣತಿ ನಡೆಸಲಾಗಿದೆ. ಓಕೆ, ಅದು ಆನೆ ಬಗ್ಗೆ ಮಾಹಿತಿ ಆಗಿರುತ್ತೆ. ಇಲ್ಲಿ ಪಾಯಿಂಟ್ಸ್ ನೋಡಿ, ಆನೆ ಗಣತಿ ಕೇಂದ್ರ ಸರ್ಕಾರದ ಅರಣ್ಯ ಮತ್ತು ಪರಿಸರ ಸಚಿವಾಲಯದಿಂದ ಪ್ರತಿ ಐದು ವರ್ಷಕ್ಕೊಮ್ಮೆ ಆನೆ ಆನೆಗಳ ಗಣತಿ ನಡೆಸಲಾಗುತ್ತದೆ. ಕೇಳ್ತಾನ ಕ್ವಶನ್ ಸರಿ. ಇನ್ನು ಹೆಂಗ ಹುಲಿ ಗಣತಿ ನಾಲ್ಕು ವರ್ಷ ಮಾಡ್ತಾರಲ್ರಿ, ಹಂಗ ಆನೆಗಳ ಗಣತಿ ಆನೆಗಳ ಗಣತಿ ಎಷ್ಟು ವರ್ಷ ಮಾಡ್ತಾರಪ್ಪ ಅಂದ್ರೆ ಐದು ವರ್ಷ ಮಾಡ್ತಾರೆ. ಕೊಟ್ಟ ನೋಡ್ರಿ, ಪ್ರತಿ ಐದು ವರ್ಷಗಳಿಗೊಮ್ಮೆ ಆನೆಗಳ ಗಣತಿ ನಡೆಸಲಾಗ್ತದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗಣತಿ ನಡೆಯಬೇಕಿತ್ತು, ಆದರೆ ಕೇಂದ್ರ ಸರ್ಕಾರ ಗಣತಿ ನಡೆಸಲಿಲ್ಲ. ಕರ್ನಾಟಕ, ಕೇರಳ, ತಮಿಳುನಾಡು ರಾಜ್ಯಗಳು ಈ ವರ್ಷ ತಾವಾಗಿಯೇ ಆನೆಗಳ ಗಣತಿ ನಡೆಸಿವೆ. ಆಂಧ್ರ ಪ್ರದೇಶ ಗಣತಿ ನಡೆಸಿದ್ದು ಇನ್ನು ವರದಿ ಬಂದಿರಲ್ರಿ. ನೆಕ್ಸ್ಟ್ ನೋಡಿ, ರಾಜ್ಯದಲ್ಲಿ ಇಪ್ಪತ್ತ್ ಮೂರು ವನ್ಯಜೀವಿ ವಿಭಾಗಗಳಲ್ಲಿ ಆನೆಗಳಿರುವುದು ದೃಢಪಟ್ಟಿದೆ. ಆರ್ ಸಾವಿರದ ನೂರ ನಾಲ್ಕು ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಆನೆ ಗಣತಿ ನಡೆಸಲಾಗಿದೆ. ಅತಿ ಹೆಚ್ಚು ಆನೆ ಹೊಂದಿರುವ ಸಂರಕ್ಷಿತ ತಾಣಗಳು ಕ್ವಶನ್ ಕೇಳ್ತಾನ್ರಿ. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಇದನ್ನ ಕ್ವಶನ್ ಬಂದೇ ಬರ್ತಾರಿ. ಮುಂದ್ ಬರುವ ವಿಲೇಜ್ ಅಕೌಂಟ್ ಅವಾಗ ಕ್ವಶನ್ ಕೇಳ್ಬೇಕು ಕೇಳ್ತಿರ್ತಾನ್ರಿ.
ಈ ಮುಂದುವರೆ ವಿಲೇಜ್ ಅಕೌಂಟ, ಪೊಲೀಸ, K S R P ಅಥವಾ ಬೇರೆ ಬೇರೆ ಎಕ್ಸಾಮ್ ಕೂಡ ಕ್ವಶನ್ ಬರ್ತವೆ. ಪ್ರಮುಖ ಆನೆ ಏನಪ್ಪಾ ಅಂದ್ರ ವನ್ಯಜೀವಿ ವಲಯಗಳಾಗಿರ್ತವೆ. ನೋಡಿ, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಅಲ್ಲಿ ಎಷ್ಟೋ ಆನೆಗಳ ಸಂಖ್ಯೆಯಪ್ಪ ಅಂದ್ರ ನೋಡಿ ಸಾವಿರದ ನೂರ ಹದಿನಾರು ಇದಾವೆ. ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ಎಷ್ಟು? ಎಂಟುನೂರ ಮೂವತ್ತೊಂದು ಆನೆಗಳಿದಾವೆ. ಮಲೈ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಿಭಾಗ ಏಳ್ನೂರ ಆರು ಆನೆಗಳಿದಾವೆ. ಬಿ ಆರ್ ಟಿ ಹುಲಿ ಸಂರಕ್ಷಿತ ಪ್ರದೇಶ ಆರ್ನೂರ ಹತ್ತೊಂಬತ್ತು ಹುಲಿಗಳಿದಾವೆ. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ನಾಲ್ಕುನೂರ ನಲವತ್ತೈದು ಕಂಡು ಬರ್ತವೆ. ಕಾವೇರಿ ವನ್ಯಜೀವಿ ವಿಭಾಗ ಎರಡ್ನೂರ ಮೂವತ್ತಾರು ಆನೆಗಳಿವೆ. ಮಡಿಕೇರಿ ಪ್ರಾದೇಶಿಕ ವಿಭಾಗ ಎರಡ್ನೂರ ಹದಿನಾಲ್ಕು, ಕೊಪ್ಪ ವಿಭಾಗ ನೂರ ಇಪ್ಪತ್ತೆಂಟು ಆನೆಗಳೇನಪ್ಪ ಅಂದ್ರ ಇದಾವೆ. ಓಕೆ, ನೆಕ್ಸ್ಟ್ ನೋಡಿ, ರಾಜ್ಯದಲ್ಲಿ ಆನೆಗಳ ವಿವರ. ರಾಜ್ಯ ಆನೆಗಳ ವಿವರ ನೋಡಿ, ಎರಡ್ ಸಾವಿರದ ಹತ್ತರಲ್ಲಿ ನಮ್ಮ ರಾಜ್ಯದ ಎಷ್ಟು ಆನೆಗಳಿದಾವಪ್ಪ ಅಂದ್ರೆ ಐದ್ ಸಾವಿರದ ಏಳ್ನೂರ ನಲ್ವತ್ತಾಗಿರ್ತವೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಆರ್ ಸಾವಿರದ ಎಪ್ಪತ್ತೆರಡು, ಎರಡ್ ಸಾವಿರದ ಹದಿನೇಳರಲ್ಲಿ ಆರ್ ಸಾವಿರದ ನಲವತ್ತೊಂಬತ್ತು ಆನೆಗಳು, ಎರಡ್ ಸಾವಿರದ ಹದಿಮೂ ಎರಡ್ ಸಾವಿರದ ಹನ್ನೆರಡರಲ್ಲಿ ಆರ್ ಸಾವಿರದ ಎಪ್ಪತ್ತೆರಡು, ಎರಡ್ ಸಾವಿರದ ಹದಿನೇಳರಲ್ಲಿ ಆರ್ ಸಾವಿರದ ನಲವತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತಿ ಹೆಚ್ಚು ಆನೆ ಹೊಂದಿರುವ ರಾಜ್ಯಗಳು ಕರ್ನಾಟಕ. ಇತ್ತೀಚಿನ ಸಮೀಕ್ಷೆ ಪ್ರಕಾರ ನೋಡಿ ಅತಿ ಹೆಚ್ಚು ಆನೆಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅತಿ ಹೆಚ್ಚು ಆನೆ ಹೊಂದಿರುವ ರಾಜ್ಯಗಳು ಕರ್ನಾಟಕ ಅತಿ ಹೆಚ್ಚಿದೆ ನೋಡ್ರಿ. ಕರ್ನಾಟಕದಲ್ಲಿ ಆರ್ ಸಾವಿರದ ಮುನ್ನೂರ ತೊಂಬತ್ತೈದು ಆನೆ ಇದಾವೆ. ಕೇರಳದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತು, ತಮಿಳುನಾಡಿನಲ್ಲಿ ಎರಡ್ ಸಾವಿರದ ಒಂಬೈನೂರ ಅರವತ್ತೊಂದು. ಮೊದಲನೇ ಸ್ಥಾನ ಕರ್ನಾಟಕ, ಎರಡನೇ ಕೇರಳ, ಮೂರನೇದು ತಮಿಳುನಾಡು ಏನಪ್ಪಾ ಅಂದ್ರ ಆಗಿರ್ತದೆ. ಓಕೆ, ಇಲ್ಲಿ ನೋಡಿ, ಆನೆ ಭೂಮಿಯ ಮೇಲಿನ ಅತಿ ದೊಡ್ಡ ಸಸ್ತನಿ ಸಂರಕ್ಷಣೆಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಆಗಸ್ಟ್ ಹನ್ನೆರಡರಂದು ವಿಶ್ವ ಆನೆ ದಿನ ಆಚರಿಸಲಾಗ್ತದ. ಏಷ್ಯನ್ ಮತ್ತು ಆಫ್ರಿಕನ್ ಆನೆಗಳ ತುರ್ತು ಪರಿಸ್ಥಿತಿಯನ್ನು ಗಮನಕ್ಕೆ ತರಲು ಎರಡ್ ಸಾವಿರದ ಹನ್ನೆರಡರಲ್ಲಿ ದಿನವನ್ನು ಪ್ರಾರಂಭಿಸಲಾಗ್ತದೆ. ಎರಡ್ ಸಾವಿರದ ಹನ್ನೆರಡರಿಂದ ಆನೆಗಳ ದಿನ ಅಥವಾ ಆನೆಗಳ ಗಣತಿಯನ್ನು ಸ್ಟಾರ್ಟ್ ಮಾಡ್ತಾರೆ ನೋಡಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಆನೆಗಳ ದಿನವನ್ನು ಪ್ರಾರಂಭಿಸಲಾಯಿತು. ಅವು ಪರಿಸರ ವ್ಯವಸ್ಥೆಯಲ್ಲಿ ಕಿಸ್ಟೋನ್ ಸ್ಪೀಸೀಸ್ ಆಗಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಏಷ್ಯನ್ ಆನೆಗಳು ನೋಡಿ, ಏಷ್ಯನ್ ಆನೆಗಳಲ್ಲಿ ಏನಪ್ಪಾ ಅಂದ್ರೆ ಮೂರು ಉಪಜಾತಿಗಳು ಬರ್ತಾವ್ರಿ. ಏಷ್ಯನ್ ಆನೆಗಳಲ್ಲಿ ಮೂರು ಉಪಜಾತಿ ಇರ್ತವೆ. ಇವುಗಳಲ್ಲಿ ಮೂರು ಉಪಜಾತಿಗಳಿವೆ. ಒಂದೇ ನೋಡಿ, ಭಾರತೀಯ ಆನೆ, ಸುಮಾತ್ರನ್ ಆನೆ, ಶ್ರೀಲಂಕನ್ ಆನೆ. ಈ ಮೂರು ಏನಪ್ಪಾ ಅಂದ್ರೆ ಉಪಜಾತಿಗಳು ಏನಪ್ಪಾ ಅಂದ್ರೆ ಆಗಿರ್ತವೆ. ಓಕೆ, ನೆಕ್ಸ್ಟ್ ಕೇಳ್ತ ನೋಡಿ. ಹಾಗಾದ್ರ ಇಲ್ಲಿ ನೋಡಿ, ಭಾರತೀಯ ಆನೆಗಳು ಏಷ್ಯಾ ಖಂಡದಲ್ಲಿ ಅಚ್ಚ ಏಷ್ಯಾ ಖಂಡದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿವೆ. ಅತಿ ಹೆಚ್ಚು ಸಂಖ್ಯೆಯಲ್ಲಪ್ಪ ಅಂದ್ರ ಏಷ್ಯಾ ಖಂಡದಲ್ಲಿ ಕಂಡು ಬರ್ತಾವ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ವನ್ಯಜೀವಿ ರಕ್ಷಣೆ ಕಾಯ್ದೆಯಲ್ಲಿ ಶೆಡ್ಯೂಲ್ ಒಂದರಲ್ಲಿ ಸಂರಕ್ಷಿಸಲಾಗಿದೆ ಕೇತನ. ವನ್ಯಜೀವಿ ಯೋಜನೆ ಯಾವಾಗ? ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ಅದು ಸ್ಪೆಷಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ವನ್ಯಜೀವಿ ರಕ್ಷಣೆಯಲ್ಲಿ ಸೊ ಈ ಶೆಡ್ಯೂಲ್ ಒಂದರಲ್ಲಿ ಈ ಆನೆಗಳ ಸಂರಕ್ಷಣೆ ಬಗ್ಗೆ ಮಾಹಿತಿ ಕೊಡ್ತಾರೆ. ನೆಕ್ಸ್ಟ್ ಆಫ್ರಿಕನ್ ಆನೆಗಳು, ಇವುಗಳು ಎರಡು ಉಪಜಾತಿಗಳಿವೆ. ಒಂದು ಸವನ್ನ ಪೊದೆ ಆನೆ, ಎರಡು ಅರಣ್ಯ ಆನೆ. ಭೂಮಿಯ ಮೇಲಿನ ಅತಿ ದೊಡ್ಡ ಭೂ ಪ್ರಾಣಿಗಳಾಗಿವೆ ಇವಾಗಿರ್ತವೆ. ಏಷ್ಯನ್ ಆನೆಗಳಿಗಿಂತ ಸ್ವಲ್ಪ ದೊಡ್ಡದಾಗಿ ಏನಪ್ಪಾ ಅಂದ್ರೆ ಆಗಿರ್ತವೆ.
ನೆಕ್ಸ್ಟ್ ನೋಡಿ, ಹಾಗಾದ್ರೆ ಕ್ವಶನ್ ಕೇಳ್ತಾನೆ, ಆಫ್ರಿಕನ್ ಸವನ್ನ ಆನೆ ಕ್ವಶನ್ ಕೇಳ್ತಾನ. ಇದ್ದಿ ಆಯು I U C N ಸಂಸ್ಥೆ ಕೆಂಪು ಪಟ್ಟಿಯ ಸ್ಥಿತಿ ಏನಪ್ಪಾ ಅಂದ್ರ ಸೇರ್ಸಾಗಿರ್ತಾರೆ. ಆಫ್ರಿಕನ್ ಅರಣ್ಯ ಆನೆಗಳು ಏನಪ್ಪಾ ಅಂದ್ರೆ ಕೆಂಪು ಪಟ್ಟಿ ಸ್ಥಿತಿ ಆಗಿರ್ತವೆ. ಹಾಗಾದ್ರೆ ಇದ್ರ ಮೇಲೆ ಕೂಡ ಕ್ವಶನ್ಸ್ ಏನಪ್ಪಾ ಅಂದ್ರ ಬರ್ತಿರ್ತಾವ. ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಈ ಕ್ವಶನ್ ಕೂಡ ಕೇಳ್ತಿರ್ತಾನ. ಆನೆ ಯೋಜನೆ ಕೇಂದ್ರ ಪ್ರಾಯೋಜಿತ ಯೋಜನೆ ಆಗಿದೆ. ಆನೆಗಳು ಅವುಗಳ ಆವಾಸಗಳು ಮತ್ತು ಕಾರಿಡಾರ್ಗಳ ರಕ್ಷಣೆಗಾಗಿ ಫೆಬ್ರವರಿ ಹತ್ತೊಂಬತ್ತು ತೊಂಬತ್ತೆರಡರಲ್ಲಿ ಪ್ರಾರಂಭಿಸಲಾಯಿತು. ಕ್ವಶನ್ ಕೇಳ್ತಾನ, ಆನೆ ಗಣತಿ ಅಥವಾ ಆನೆ ಯೋಜನೆ ಯಾವಾಗ ಪ್ರಾರಂಭ ಆಯಿತು? ಹತ್ತೊಂಬತ್ತು ತೊಂಬತ್ತೆರಡು. ಆನೆ ಗಣತಿ ಅದು ಆನೆ ಯೋಜನೆ, ಆನೆ ಯೋಜನೆ ಎಲಿಫೆಂಟ್ ಪ್ರಾಜೆಕ್ಟ್ ಪ್ಲಾನ್ ಅಂತಾರಲ್ರಿ, ಎಲಿಫೆಂಟ್ ಪ್ರಾಜೆಕ್ಟ್ ಪ್ಲಾನ್ ಹತ್ತೊಂಬತ್ತು ತೊಂಬತ್ತೆರಡು ಆನೆ ಯೋಜನೆ ನೈನ್ಟೀನ್ ನೈನ್ಟಿ ಟೂ ಪ್ರಾರಂಭ ಆಗಿರ್ತದೆ. ಭಾರತ ಸರ್ಕಾರದ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯವು ಹತ್ತೊಂಬತ್ತು ತೊಂಬತ್ತೆರಡರಲ್ಲಿ ಇದನ್ನ ಏನಪ್ಪಾ ಅಂದ್ರ ಪ್ರಾರಂಭ ಏನಪ್ಪಾ ಅಂದ್ರ ಮಾಡಿರ್ತದೆ. ಓಕೆ, ಸೊ ಈ ತರ ಏನಪ್ಪಾ ಅಂದ್ರ ನಿಮ್ಗೆ ಕೆಲವೊಂದು ಪಾಯಿಂಟ್ಸ್ ಗಳು ಏನಪ್ಪಾ ಅಂದ್ರ ಆಗಿರ್ತವೆ. ಈ ಪ್ರತಿಯೊಂದ್ರ ಬಗ್ಗೆ ಏನಪ್ಪಾ ಮಾಹಿತಿ ಏನಪ್ಪಾ ನಿಮ್ಗೆ ಏನಪ್ಪಾ ಅಂದ್ರ ಇವತ್ತಿನ ಏನಪ್ಪಾ ಅಂದ್ರೆ ಸಿಕ್ಕಿರ್ತವೆ. ಈ ಪ್ರತಿಯೊಂದು ನಾವು ಕೇಳೋ ಪ್ರಕಾರ ಪ್ರತಿಯೊಂದು ಯಾವುದೇ ಆಗಿರ್ಬೋದು, ಆನೆಗಳದ್ದೇ ಆಗಿರ್ಬೋದು, ಅದು ಸಿಂಹ ಯೋಜನೆ ಆಗಿರ್ಬೋದು, ಹುಲಿ ಯೋಜನೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಪ್ರತಿಯೊಂದು ಕ್ವಶನ್ಸ್ ಏನಪ್ಪಾ ಅಂದ್ರ ಕೇಳ್ತಿರ್ತಾನೆ. ಈ ಜಸ್ಟ್ ಯಾವ್ದ್ರ ಆನೆಗಳ ಬಗ್ಗೆ ಮಾಹಿತಿ ಆಗಿರ್ತದೆ. ಸೊ ಆನೆ ಯೋಜನೆ, ಹುಲಿ ಯೋಜನೆ, ಸಿಂಹ ಯೋಜನೆ, ಮೊಸಳೆ ಯೋಜನೆ, ಈ ತರ ಪ್ಲಾನ್ಸ್ ಬರ್ತವೆ. ಇವತ್ತಿನ ಕ್ಲಾಸ್ ಅಲ್ಲಿ ಸುಮಾರು ಒಂದ್ ಐದು ಕ್ಲಾಸ್ ಬಗ್ಗೆ ಏನಪ್ಪಾ ಮಾಹಿತಿ ಏನಪ್ಪಾ ಅಂದ್ರ ಕೊಟ್ಟಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಇನ್ನ ಇದ್ರ ಮುಂದಿನ ಭಾಗ, ಎರಡನೇ ಭಾಗ ಬಗ್ಗೆ ಏನಪ್ಪಾ ಅಂದ್ರ ಕಂಪ್ಲೀಟ್ ಏನಪ್ಪಾ ಇನ್ನ ಹೆಚ್ಚಿನ ಮಾಹಿತಿ ಏನಪ್ಪಾ ಕೊಡ್ತೇವೆ ಅಂತ ಹೇಳ್ತಾ ನನ್ನ ಕ್ಲಾಸ್ ಅನ್ನು ಮುಗಿಸ್ತೇನೆ. ಸೊ ನಮಸ್ಕಾರ.